ನಿಮ್ ಅಬ್ಜೆಕ್ಷನ್ ಇಲ್ರಿ ಸರ್? ನಿಮ್ದ್ರಿ ಮುಗಿಸ್ಕೊಂಡ್ರಿ. ಹಾ, ನಿಮಗೆ ಎರಡು ಸಿಕ್ಕಾವಲ್ಲ ನೀವು ತಗೊಂಡ್ ಬರ್ರಿ, ನಿಮ್ಗೆ ಎರಡು ಸಿಕ್ಕಾವಲ್ಲ ನೀವು ತೊಗೊಂಬರ್ರಿ. ಅದಕ್ಕ ಇಲ್ಲಿ ಕೇಳೋದು ಬೇಡ್ರಿ, ನಾ ಚೆಕ್ ಮಾಡೋಣ್ರಿ. ಯಾಕಂತ ಕೇಳ್ರಿ ಅಣ್ಣ, ಕಂಡಾಳ ಈಗ ಮೊದ್ಲ ಕಮಿಟರ್ ಹೆಂಗ್ ಮಾಡ್ರಿ ಗೊತ್ತ? ಒಂದ್ ಸೊಳ್ಳೆ ಬರ್ಬೇಕಾದ್ರೆ ಪರ್ಮಿಷನ್ ತಗೊಂಡ್ ಬರ್ಬೇಕು. ನಿಮ್ಮ ನಟರಿ ಕಿಟ್ಟಿಲ್ಲ ಅವ್ರ. ನಾವ್ ಒಂದಕ್ಕೆ ಹೋಗ್ಬೇಕಾದ್ರೆ ಬೇಕಾದ್ರೆ ಇಲ್ಲಿ ಕಾಕ ಕೂತಾನ ಕೇಳ್ರಿ, ಮುಲಾಜ ಇಲ್ಲ ಅವ್ರ. ಏನಂದಾರು, ಯಪ್ಪ ನಾವ್ ಕರ್ಕೊಂಡು ಹೋಗತ್ತಿಲ್ಲ ಕೂತಾನ ಕಾಕ, ನಮ್ಮನ್ನು ಸರ್ಲ್ ಬಿಟ್ಟಿಲ್ಲ. ಯಾಕಂದ್ರೆ ಈಚೆ ಕಡೆ ಮಾಡ್ಕೊಂಡು ನ್ಯಾಯ ಆಗಬಾರ್ದು, ಇವ್ರಿಗೆ ನ್ಯಾಯ ಆಗಬಾರ್ದು. ಯಾಕಂದ್ರೆ ಇವ್ರ ಮನ್ಯಾಗ ತಿಂದಿಲ್ಲ, ಇವ್ರ ಮನ್ಯಾಗ ತಿಂದಿಲ್ಲ, ನಿಯತ್ತಾಗಿ ಕಾರ್ಯಕ್ರಮ ಮಾಡಕತ್ತೀವಿ. ಇವತ್ತ ನಾಣ್ಯಗಳ ಹೆಂಗ ಬೇಕಾದಂಗ ಜಿಗಿಬೋದು, ಡಬ್ಬು ಬೀಳ್ಬೋದು, ಚಿತ್ತು ಬೀಳ್ಬೋದು, ಸೋಲು ಗೆಲುವಿನ ಪ್ರಶ್ನೆ ಅಲ್ಲ. ಯಾರು ಹೊಡೆದಿಲ್ಲ, ನಿಯತ್ತಾಗಿ ಸತ್ಯವಾದ ಕಮಿಟಿ ಏನ್ರ ಇದ್ರೆ ಬಿರ್ನಾಳ ಕಮಿಟಿ ಅಂತ ನಾ ಇದೇ ತಟ್ಟು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಹಲವಾರು ಕಡೆ ನಾನು ಕಾರ್ಯಕ್ರಮ ಮಾಡೀನಿ, ನಮ್ಮನ್ನು ಸಟ್ಲ್ ಬಿಟ್ಟಿಲ್ಲ, ನಿಮ್ಮನ್ನು ಸಟ್ಲ್ ಬಿಟ್ಟಿಲ್ಲ. ಅಟ್ ಬಂದೋಬಸ್ತ್ ಮಾಡಿ ಒಂದೇ ಕೋಲೆದೊಳಗೆ ಹಾಕಿದಂಗ ಮಾಡಿ ಬಾಗಿಲು ಚಿಲ್ಕ ಮಾಡ್ದಾರ. ಅಡ್ಡಾಡ್ರೆ ಅದ ಕೋಲ ತಿರುಗಾಡಬೇಕಾದ್ರೆ ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಮಾಡ್ಯಾರ. ಇದಕ್ಕೆ ಕಮಿಟಿ ಅವರು ಇಲ್ಲಿರ್ತಕ್ಕಂಥವ್ರು ನಿಮ್ದೇನ್ರ ಅಬ್ಜೆಕ್ಷನ್ ಇದ್ರೆ ನೀವು ಹೇಳ್ಬೋದು. ಯಾಕಂದ್ರೆ ನೀವು CCTV ಆಗಿ ನೀವು ಕೂತೀರಿ, ನಮಗ್ ಕಣ್ಣಿಗೆ ಕಂಡಿಲ್ಲ, ನಾವು ಬುಕ್ಕಾಲೆ ಅವ್ರ ಘರ್ಷಣೆ ಆಯ್ತು ಅನ್ನೋದು ನಾವು ನೋಡ್ಕೋತೀವಿ, ಹೌದಿಲ್ಲ? ನಿಮಗೇನ್ರ ಏನಾರ ನಿಮಗೆ ಕಣ್ಣಿಗೆ ಬಿದ್ದಿದ್ರೆ ಮಾಡಿದ್ರೆ ಬಿ CCTV ಆಗಿ ಕೂತಿಲ್ಲ ಯಾರ್ಯಾರ ಅವ್ರ ಹೇಳ್ರಿ, ನೀವು ತೀರ್ಮಾನ ಕೊಡಂದ್ರೆ ನಾವು ಕೊಟ್ಟು ಬಿಡ್ತೀವಿ. ನಿಮ್ಮ ಎಷ್ಟು ಸಿಕ್ಕವ್ರಣ್ಣ? ಅಣ್ಣ ನೀವು ಹೇಳಕತ್ತೀರಿ ಅದನ್ನ ಅಲ್ರಿ. ಈಗ ಆಗತ್ತೆ ಕೇಳ್ರಿ, ಕೋಳಿ ಕೇಳಿ ಮಸಾಲೆ ಇರೋದು ಬೇಡ, ಕೋಳಿ ಕೇಳಿ ಮಸಾಲೆ ಇರೋದು ಬೇಡ. ನಂದೆಲ್ಲ ಎಲ್ಲ ಸಿಕ್ಕಾವ್ರಿ, ಎಲ್ಲ ಸಿಕ್ಕಾವತ್ ನೋಡ್ರಿ ನಿಮಗ್ರಿ, ಹೌದಿಲ್ಲ? ಓರಿ ಎರಡು ಸಿಕ್ಕಾವ್ರಿ ಸರ್. ಹಾಂ ರೀ, ಅವ್ರಿಗೆ ಎರಡು ಸಿಕ್ಕಾವತ್ರಿ. ಅದಕ್ಕೆ ಹಾಂ ರೀ, ಯಾಕಂದ್ರ ಆಯ್ತಾಯ್ತು ರೀ ಸರ್, ಇದು ಮುಖ ಹಿಡ್ಕೋರಿ, ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರಿ. ಈಚೆ ಕಡೆ ಅವ್ರು ಒಬ್ರು, ಈಚೆ ಕಡೆ ಒಬ್ರು, ಇಲ್ಲಿ ಬರೋಣ. ಮಳಿ ಇಲ್ದ ಸ್ಥಳ ಇಲ್ಲ ಹೋಗೋಣ್ರಿ.
ಹಲೋ ಸರ್, ಸರ್ ಒಂದ ನಿಮಿಷ ಸರ್, ಒಂದ ನಿಮಿಷ.
ಹಾಂ ರೀ,
ಈ ಕಡೆ ಕೇಳ್ರಿ, ಈ ಕಡೆ ಕೇಳ್ರಿ, ಲಕ್ಷಟ ಎರಡು ಮೇಳವ್ರ ಈ ಕಡೆ ಕೇಳ್ರಿ, ಈ ಕಡೆ ಕೇಳ್ರಿ, ಯಾರು ಹೋಗಂಗಿಲ್ಲ.
ಇಲ್ಲಿ ಇಲ್ಲಿ ಗಪ್ಪ ಅಣ್ಣ, ಬುಕ್ ಚೆಕ್ ಇಳ್ಕತಕ ತಡೆದ್ರಿ ಅಣ್ಣ, ಬುಕ್ ಚೆಕ್ ಹೋಗ್ತಕ ಇರಲಿ ಇಲ್ಲಿ.
ಈಗ ನಾ ಹೇಳಿದ್ರೆ ಕೇಳ್ರಿ, ನಾ ಮಾತಾಡುವಂತದ್ ಟೈಮಿಂಗ್ ತೋರಿ, ನಾ ಮಾತಾಡೋದು ಮೊದಲು ಕೇಳ್ಕೊಳ್ರಿ. ಈಗ ನಿಮ್ ಇಬ್ರು ಮಂದಿದ ಕ್ಲೋಸ್ ಆಗೈತಿ ಇಲ್ಲಿ. ಅವ್ರು ಸುಣದೋಳಿ ಅವ್ರು ಏನ್ ಹೇಳ್ತಾರೋ ಒಟ್ಟು ಸಿಕ್ಕಾವ್ ನಮಗ. Vantamuri ಗ್ರಾಮದವ್ರು ಸುಲ್ತಾನ್ಪುರದವ್ರಿಗೆ ಎರಡು ಸಿಕ್ಕಾವ ಅಂತ ಹೇಳ್ಯಾರ. ಇದನ್ನ ನೆನಪಿನಾಗ ಇಟ್ಕೊಳ್ರಿ. ಇನ್ನು ನಮ್ಮ ಕಮಿಟಿ ಡಿಸಿಷನ್ ಕೊಡಾಕ ಮೊಕ್ಳಕಾತ. ನೀವು ಒಂದ ಕರೆ ಹೋಗ್ರಿ, ನೀವು ಎರಡ ಕರೆ ಹೋಗ್ರಿ, ಒಬ್ರು ಉಳಿರಿ, ಯಾರು ಉಳಿತೀರಿ? ಇನ್ನ ಚೆಕ್ ಮಾಡಕ್ ಒಬ್ರು ಇರ್ತಾರಲ್ಲ ರೀ.
ಒಬ್ರು ಇರ್ರಿ, ಈಚೆ ಕಡೆ ಒಬ್ರು, ಈಚೆ ಕಡೆ ಒಬ್ರು ಇರ್ರಿ.
ಓರಿ.
ಆಯ್ತ್ರಿ ಸರ, ನಿಮ್ಮ 10 ಮುಖ ಇಲ್ಲಿ ಇಡ್ರಿ ಅವತ್ತು.
ಹಾ ಹಾ, ಬುಕ್ ಕೂತು
ಹಂಗಿಲ್ರಿ, ಸಮಸ್ಯೆ ಮಾಡೋದ್ ಬೇಡ್ರಣ್ಣ, ಒಟ್ಟು ನ್ಯಾಯ ಮಾಡೋಣ. 10 ಇಲ್ಲಿ ಹಾ ರೀ, ಇಲ್ಲಿ ಹಳಿ ಸಿಟ್ಟಾದತ್ತನ ಇಲ್ಲಿ ಸ್ವಲ್ಪ ಕಡೆ ಸರಿ ಅಣ್ಣ.
ಗಪ್ರ ಗಪ್ರ ಒಂದ್ ನಿಮಿಷ. ಹಾ ಹಾ,
ಏನ್ ಇಲ್ಲಿ ಬ್ಯಾಚಗೈತಿ, ಇಲ್ಲಿ ಇಡ್ಬರ್ರಿ, ಇಲ್ಲಿ ಇಡಬರ್ರಿ, ಒಬ್ರು ಬರ್ರಿ
ಆಚೆ ಕಡೆ ಹೋಗ್ರಿ ನೀವು. ಸರ, ನೀವು ಬರಬರ ಚೆಕ್ ಮಾಡ್ಕೊಳ್ರಿ, ಬುಕ್ಕ ಬರ್ಕೊಳ್ರಿ.
ಬರ್ರಿ ಸರ್, ಹೇಳ್ತೀನಿ.
ನಾ ಬರ್ತೇನ್ರಿ, ನಾ ಓದಿ ಹೇಳ್ತಾನೆ, ನೀವು ಬರ್ಕೊಳ್ರಿ ಬರಬರ.
ಹಾ ರೀ, ಹಾ ರೀ,
ಹನಿ ಸೋರಾಕತ್ತೈತಿ, ಒಂದ ಹನಿ ಹಾಳಿ ಮ್ಯಾಗ ಬಿತ್ತಂದ್ರ ದೊಡ್ಡ ತ್ರಾಸ.
ಹಾ ರೀ.
ಬರ್ತೇನ್ರಿ, ಅಲ್ಲಿ ಬ್ಯಾಚಗೈತಿ ನೋಡ್ರಿ ಇಲ್ಲಿ. ಹೌದ್ರಿ, ಆಯ್ತ್ರಲ್ಲ. ಹಿಂಗೆ ಮಾಡಿ ಅವ್ರ ಕಾರ್ಯಕ್ರಮ ಚಾಲು ಮಾಡ್ಲಿ ಸರ. ಫೋನ್ಗಳು ತಕೋರಿ, ಭೀಮನ್ ಫೋನ್ ಕೊಡೋಲ್ಲ. ಆಯ್ತಾಯ್ತು, ಫೋನ್ ತಕೋರಿ.
ನಿಮ್ಮ ಫೋನ್ ತಗೋರಣ್ಣ, ನಿಮ್ಮ ಫೋನ್ ತಕೋರಿ, ನೀವು ಫೋನ್ ತಕೋರಿ.
ನಿಮ್ಮನ್ನು ಫೋನ್ ತಕೋರಿ ಇವ್ರ. ಗದಿಗಪ್ಪನ ಮ್ಯಾಗ ಅವ್ರನ್ನ ಹಾಡಕ್ ಅವ್ರು.
ನೀವು ನಿಮ್ಮ ಸೇವೆಯನ್ನು ಸ್ಟಾರ್ಟ್ ಮಾಡ್ರಣ್ಣ. ನೀವು ಸೇವೆ ಸ್ಟಾರ್ಟ್ ಮಾಡ್ರಿ, ನಾವು ಚೆಕ್ ಮಾಡ್ತೀವಿ.
ಲಸಮ್ ಕಕ್ಕ, ನೀ ಎದ್ದು ಬಾ ಈಚೆ ಕಡೆ. ಏನು ನಾನು ತಿಕ್ ಬಾನಿ ಭೀಮನ. ನಾವು ಓದಿದಂಗೆ ನೀವು ಪ್ರಶ್ನೆ ಇದು ಮಾಡಿದ್ರೆ ನಾವು ಉತ್ತರ ಹೇಳಿ. ಅವ್ರು ಬರ್ತಾರ ಬರ್ತಾರ. ಆಯ್ತಾಯ್ತು, ತೋರ್ಸು. ಒಂದ ನಿಮಿಷ, ಒಂದ ನಿಮಿಷ ಆಗೈತಿ. ಈಗ ಏನು ಹರ್ಕತಿಲ್ಲ, ಬರ್ರಿ. ಎಲ್ಲರಿಗೂ ಹೇಳಿ ಕೇಳಿ ಎಲ್ಲರಿಗೂ ತೋರ್ಸಿನ್ ತಗದ ಆಯ್ತಲ್ಲ. ಹಾ ಹಾ, ಆಯ್ತು.